ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. ಚೆನ್ನಾಗಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ, ಟೈಮು ಹೀಗೆ ಇರಲ್ಲ, ಚೇಂಜ್ ಆಗುತ್ತೆ. ಓಕೆ, ಹ್ಞೂ ಸೊ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಾನು ಅನ್ನುವಂಥ ಅಹಂಕಾರ. ಏನು ನಾನು ಅನ್ನುವಂಥ ಅಹಂಕಾರ ನಮ್ಮನ್ನು ಹೆಂಗೆ ಮಾಡಿಸುತ್ತೆ ಅಂತಂದರೆ, ಕಷ್ಟ ಅಥವಾ ಪ್ರಾಬ್ಲಮ್ಸ್ ಇಲ್ಲದೇ ಇದ್ದಾಗಲೂ ಕೂಡ ನಮ್ಮನ್ನು ಪ್ರಾಬ್ಲಮ್ಸ್ ಒಳಗಡೆ ಸಿಕ್ಕಾಕ್ಸುವಂಥದ್ದೇ ನಾನು ಅನ್ನುವಂತಹ ಅಹಂಕಾರ. ಇದಕ್ಕೊಂದು ಒಂದು ಸ್ಮಾಲ್ ಸ್ಟೋರಿ ಏನು ಅಂತಂದರೆ, ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಅವನಿಗೆ ಸಖತ್ ಎಲ್ಲನೂ ಇರುತ್ತೆ. ರಾಜ ಅಂದರೆ ಸೊ ಆಬ್ವಿಯಸ್ಲಿ ಅವ್ನಿಗೆ ಎಲ್ಲನೂ ಇರುತ್ತೆ. ಅವ್ನಿಗೇನಾಗುತ್ತೆ, ಸಖತ್ ಇಂಟೆಲಿಜೆಂಟ್ ಇರ್ತಾನೆ ಅವನು, ಇಂಟೆಲಿಜೆಂಟ್ ಇರ್ತಾನೆ. ಮತ್ತು ಅವನಿಗೆ ಶಿಲ್ಪಿ, ಅವನು ಅವನೇ ಮೂರ್ತಿಗಳನ್ನು ಕೆತ್ತುವಂತಹ ಒಂದು ಶಿಲ್ಪಿ ಕೂಡ ಆಗಿರ್ತಾನೆ ಅವನು. ಒಂದಿನ ಏನಾಗುತ್ತೆ, ಅವನಿಗೆ ಒಂದು ಡೆತ್ ಡೇಟ್ ಏನು ಅಂತ ಗೊತ್ತಾಗುತ್ತೆ. ಏನು ಒಂದಿನ ಅವನಿಗೆ ಅವನದು ಡೆತ್ ಡೇಟು ಗೊತ್ತಾಗುತ್ತೆ. ಗೊತ್ತಾದಾಗ ನನ್ನ ಡೆತ್ ನಾನು ಇದನ್ನು ಪೋಸ್ಟ್ಪೋನ್ ಮಾಡಬೇಕಲ್ಲ, ಇದನ್ನು ನಂಗೆ ಇಷ್ಟು ಬೇಗ ಡೆತ್ ಬೇಡ ಅಂತ ಹೇಳಿ ಅವನು ಪಂಡಿತರ ಪಂಡಿತರಿರ್ತಾರಲ್ಲ ಜ್ಯೋತಿಷ್ಗಳು, ಅವ್ರನ್ನ ಕ ಕರೆಸ್ತಾರೆ. ಕರೆಸಿದಾಗ ಆ ಪಂಡಿತರ ಸಜೆಷನ್ ಏನು ಕೊಡ್ತಾರೆ ಅಂತಂದರೆ, ನೀನು ಒಂದು ಕೆಲಸ ಮಾಡು, ನಿನ್ನ ಥರನೇ ಸೇಮ್ ಇರುವಂತಹ ಒಂಬತ್ತು ಮೂರ್ತಿಗಳನ್ನು ಒಂಬತ್ತು ಮೂರ್ತಿಗಳನ್ನು ರಚನೆ ಮಾಡು. ರಚನೆ ಮಾಡಿ ಆ ಒಂದು ಡೆತ್ ಡೇಟ್ ದಿನ ಸ್ಟ್ರೈಟಾಗಿ ಇಟ್ಬಿಡು. ಓಕೆ, ನೀನು ಕೂಡ ಅದ್ರ ಪಕ್ಕದಲ್ಲಿ ನಿಂತ್ಕೋ. ಆ ಒಂದು ಟೈಮಲ್ಲಿ ನಿನ್ನ ಡೆತ್ತನ್ನು, ನಿನ್ನ ಉಸಿರನ್ನ ತಗೊಂಡು ಹೋಗ್ಲಿಕ್ಕೆ ಯಮ ಬರ್ತಾನೆ. ಯಮಂಗೆ ಕನ್ಫ್ಯೂಷನ್ ಆಗಬೇಕು. ಓಕೆ, ಯಾರನ್ನ ನಾನು ತಗೊಂಡು ಹೋಗ್ಲಿ ಅಂತ ಹೇಳಿ ಕನ್ಫ್ಯೂಷನ್ ಆಗೋ ಥರ ನೀನು ಅವ್ರ ಅವ್ರ ಹತ್ರನೇ, ಆ ಒಂದು ಶಿಲ್ಪಗಳ ಹತ್ರನೇ ನೀನು ನಿಂತ್ಕೋ. ಅವಾಗ ದೇವರೇ ಕನ್ಫ್ಯೂಷನ್ ಮಾಡ್ಕೊಂಡು ಹೋಗ್ಬಿಡ್ತಾನೆ ಅಂತ. ಆ ಟೈಮಲ್ಲಿ ಏನಾಗುತ್ತೆ, ಯಮ ಬರ್ತಾನೆ. ಯಮ ಬಂದು ಯಾರನ್ನ ತಗೊಳ್ಳೋದು, ಯಾರನ್ನ ಚೂಸ್ ಮಾಡೋದು ನಂಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ವಾಪಸ್ ಅವ್ನು ಏನು ಮಾಡ್ತಾನೆ, ಯಮ ಶಿವನ ಹತ್ರ ಹೋಗ್ತಾನೆ. ಶಿವ ಹೇಳ್ತಾನೆ, ಸರಿ ನೀನು ವಾಪಸ್ ಬಂದಿದ್ಯಾ, ನೀ ಇನ್ನೊಂದು ಸರಿ ಹೋಗಿ ಹೋಗಿ ಅಲ್ಲಿ ಹೋಗಿ ಶಿಲ್ಪಗಳ ಹತ್ರ ಹೋಗಿ ಆ ಒಂದೆಲ್ಲ ಶಿಲ್ಪಗಳ ಹತ್ರ ನಿಂತ್ಕೊಂಡು ಒಂದು ಒಂದು ಕ್ವಶನ್ ಕೇಳು. ಈ ಇಷ್ಟು ಚೆನ್ನಾಗಿದಾವಲ್ಲ ಮೂರ್ತಿಗಳನ್ನು ಕೆತ್ತಿದಾರಲ್ಲ, ಈ ಈ ಒಂದು ಶಿಲ್ಪಗಳನ್ನು ಕೆತ್ತಿರೋರು ಯಾರು ಅಂತ ಪ್ರಶ್ನೆ ಮಾಡು. ಓಕೆ, ಆವಾಗ ನಿನ್ ನಿನ್ನ ಕೈಯಿಂದ ಉತ್ತರ ಸಿಗುತ್ತೆ ಅಂತ ಹೇಳಿ ಶಿವ ಆ ಯಮಂಗೆ ಹೇಳಿ ಕಳಿಸ್ತಾನೆ. ಯಮ ಬರ್ತಾನೆ, ಯಮ ಕ್ವಶನ್ ಕೇಳ್ತಾನೆ, ಏನಂತ, ಈ ಮೂರ್ತಿಗಳನ್ನ ಯಾರು ಕೆತ್ತಿದ್ದು ಅಂತ ಕ್ವಶನ್ ಮಾಡ್ತಾನೆ. ಅವಾಗ ಆ ರಾಜ ಏನು ಮಾಡ್ತಾನೆ, ನಾನೇ ಈ ಶಿಲ್ಪಿಗಳನ್ನ ಕೆತ್ತಿದ್ದು ಅಂತ ಹೇಳ್ಬಿಡ್ತಾನೆ. ಆ ಟೈಮಲ್ಲಿ ಟಕ್ ಅಂತ ಯಮ ಏನು ಮಾಡ್ತಾನೆ, ಅವನ ಉಸಿರನ್ನ ತೊಗೊಂಡು ಹೋಗ್ಬಿಡ್ತಾನೆ. ಸೊ ಈ ಮಾರಲ್ ಆಫ್ the story ಏನು ಅಂತಂದರೆ, ಅವನಿಗೆ ಇಲ್ಲಿ ಕಿಲ್ಲಾಗಿದ್ದೇನು, ನಾನು ನಾನು ಅನ್ನುವಂಥ ಅಹಂಕಾರ ಇದೆಯಲ್ಲ, ನಾನು ಮಾಡಿದ್ದೀನಿ ಅನ್ನುವಂತಹ ಒಂದು ಆ್ಯಟಿಟ್ಯೂಡ್ ಇದೆಯಲ್ಲ, ಇದು ಅವನನ್ನು ಅವನ ಉಸಿರನ್ನು ತಗೊಂಡು ಹೋಗಲಿಕ್ಕೆ ಒಂದು ದಾರಿ ಮಾಡಿಕೊಡ್ತು ಅನ್ನುವಂಥದ್ದು ಈ ಒಂದು ಸ್ಟೋರಿ ಮೋಟೋ. ಸೊ ನಾ ನಾನು ಅನ್ನೋದು ಇರಬೇಕು, ಬಟ್ ನಾನೇ ಎಲ್ಲ ಅನ್ನುವಂಥದ್ದು ಇರಬಾರ್ದು. ಓಕೆ, ಎವ್ರಿ ಟೈಮ್ ನಾನು ಅನ್ನುವಂಥದ್ದು ಇರಬಾರ್ದು ಅನ್ನುವಂಥ ಒಂದು ಮಾರಲ್ ಇದು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.